ಏನ್ ಪುನೀತ್ ಫೋನ್ ತೆಗಿತಾ ಇಲ್ಲ?
ಯಾರು?
ಗೊತ್ತಿಲ್ಲ ನಾನು ಯಾರು ಅಂದ್ಬಿಟ್ಟು.
ಯಾರು?
ಕೋಲಾರಿಂದ ಅಪ್ಸರು.
ಹಾ?
ಕೋಲಾರಿಂದ ಅಪ್ಸರು ಅಂದೆ.
ಯಾರಂತ ಗೊತ್ತಾಗ್ಲಿಲ್ಲ.
ಪುನೀತ್ ಅಲ್ವಾ?
ಹೌದು ಹೇಳಿ.
ಕೋಲಾರಿಂದ ಅಪ್ಸರು.
ಹಾ ಹೇಳಿ.
ಗೊತ್ತಾಗಿಲ್ವಾ?
ಇಲ್ಲ.
ಹಾ. ಏನ್ ನೀನ್ ಯಾವಾಗ JDS ಸೇರ್ಪಡೆ ಆಗ್ಬಿಟ್ಟಿದ್ದು?
ಏನ?
JDS ಹೋಗ್ಬಿಟ್ಟೇನಾ ನೀನೆ?
ಯಾರು? ಯಾವ ಯಾವ ಪಕ್ಷದ ಫೇವರು ಅಲ್ಲ ನಾನು. ನಾನು ಯಾವ ಪಕ್ಷಕ್ಕೆ ಓಟ್ ಹಾಕಿ ಅಂತಾನೂ ಯಾರಿಗೂ ಕೇಳಿಲ್ಲ.
ಹ್ಮ್ ಹ್ಮ್.
ಹ್ಮ್.
ಅಲ್ಲ, ಅವ್ನು ಹಿಂದೂ ಧರ್ಮ ಅಂತ ಹೇಳಿಲ್ಲಲ್ಲ ಜಮೀರು.
ಯಾರು?
ಕುಮಾರಸ್ವಾಮಿಗ್ ಮಾತ್ರ ಹೇಳಿದಲ್ಲ.
ಮುಸಲ್ಮಾನರು ನಾವು ನಿಮ್ಮನ್ನ ಕೊಂಡ್ಕೊಳ್ತೀವಿ ಅಂತ ಅಂದ್ರೆ ಏನರ್ಥ? ಯಾವ ಗಾಂಡು ಕೈಲೂ ಸಾಧ್ಯ ಇಲ್ಲ ನಮ್ಮನ್ನ ಕೊಂಡ್ಕೊಳಕ್ಕೆ.
ಯಾರು? ನಾನ್ ನಿನ್ ಮೊನ್ನೆನೆ ಹೇಳ್ದೆ ನಿನ್ಗೆ, ಆರಾಮಾಗಿರು ಪುನೀತ್, ಟೆನ್ಷನ್ ತಗೋಬೇಡ ಜಾಸ್ತಿ.
ಹ್ಮ್.
ಮದ್ವೆ ಮಾಡ್ಕೊಂಡಿಲ್ಲ ನಾ ಫ್ಯಾಮಿಲಿ ಮಾಡ್ಕೊಂಡು ಒಳ್ಳೆ ಒಂದ್ ಮನೆ ಕಟ್ಕೊಂಡು.
ಆರಾಮಾಗಿರೋದು ಅಂದ್ರೆ ಬೆಳಗ್ಗೆ ಎದ್ದು ಒಂದ್ಸಲ ನಮಾಜು, ಸಂಜೆ ಒಂದ್ಸಲ ನಮಾಜು, ಮತ್ತೆ ಗುರುವಾರ ಒಂದ್ಸಲ ನಮ್ಮ ಮಸೀದಿ.
ಏಯ್ ಥು, ನಾನ್ ನಿನ್ಗೆ ಅದ್ ಹೇಳ್ದೆ ನಿನ್ಕ.
ಆರಾಮ್ ಅಂದ್ರೆ ಇನ್ನೆಂಗೆ ಅಂದ್ರೆ ನೀವ್ ಇದನ್ನೆಲ್ಲಾ ಮಾಡ್ತಾ ಇದ್ರು ನಾವು ಹೋಗೋದು ಹೋಟ್ಲಲ್ಲಿ ಪಿಜ್ಜಾ ತಿನ್ಕೊಂಡು ಬರ್ಗರ್ ತಿನ್ಕೊಂಡು ಫಿಲಂ ನೋಡ್ಕೊಂಡು ಬಂದು ಆರಾಮಾಗಿ ಮಲಗ್ಬೇಕು ನಾವು. ನೀವು ಮಾತ್ರ ನಿತ್ಯ ನಮಾಜ್ ಮಾಡ್ಕೊಂಡು 5 ಸಲ ಕುರಾನ್ ಓದ್ಕೊಂಡು ಮಕ್ಳನ್ನ ಮದ್ರಸಾಕ್ ಕಳಿಸ್ಕೊಂಡು ನೀವು ಮಾತ್ರ ಧರ್ಮ ಪಾಲನೆ ಮಾಡ್ಕೊಂಡು ಯಾವನಾರು ಪೈಗಂಬರ್ಗೆ ಏನಾರು ಅಂದ್ರೆ ಹೋಗಿ ಕತ್ ಕಡ್ದು ನೀವು ಮಾತ್ರ ಇದನ್ನ ಮಾಡ್ಕೊಂಡಿರ್ಬೇಕು.
ನೋಡಿ, ನಿನ್ಗೆ ಇದೇ ಹೇಳೋದು.
ಪುನೀತ್ ನೀನ್ ಮಾತ್ರ ಆರಾಮಾಗಿರು ಪುನೀತ್.
ಹಂಗಾದ್ರೆ ನೀನ್ ಅದೇ ಮಾಡ್ಕೊಂಡು ಇದ್ಬಿಡು ಹೋಗ್ಲಿ.
ಹೋಗು ಹೋಟ್ಲಲ್ಲಿ ಒಂದ್ ಪಿಜ್ಜಾ ತಿನ್ನು, ಹೋಟ್ಲಲ್ಲಿ ಒಂದ್ ಪಿಜ್ಜಾ ತಿನ್ನು, ಮಾಲಲ್ಲಿ ಹೋಗಿ ಒಂದ್ cinema ನೋಡು, ಆರಾಮಾಗಿ ಮಲಕೋ, ಬದುಕು, ದುಡಿ, ಕಾರ್ ಓಡ್ಸು, ಚೆನ್ನಾಗಿರು, ದುಡಿ, ದುಡಿಮೆ ಮಾಡು, ನೀನ್ ಹಿಂಗಿರು.
ನಿಂದೇನಿದೆ ಮೇಂಟೆನೆನ್ಸ್ ನಾನು ಕೊಡ್ತೀನಿ. ಇವಾಗ ನಾನ್ ಹೇಳ್ತಾ ಇಲ್ಲ, ನಿನ್ ಕೈನೇ ಹೇಳ್ತಾ ಇರೋದು.
ನಾನ್ ಮಾತ್ರ ನನ್ ಮಕ್ಳನ್ನ ಒಂದು ನಾಲ್ಕ್ ನಾಲ್ಕ್ ಮಕ್ಳು ಇರ್ತೀನಿ, ಕರ್ಕೊಂಡೋಗಿ ಮದ್ರಸಾಕ್ ಸೇರಿಸ್ತೀನಿ, ಅಲ್ಲಾಹು ಅಕ್ಬರ್ ಅಂತ ಕೂಗಿಸ್ತೀನಿ, ದಿನ ಬೆಳಗ್ಗೆ ಆದ್ರೆ ಮಸೀದಿ ಕಳಿಸ್ತೀನಿ, ಶುಕ್ರವಾರ ಎಂತದ್ದೇ ಕಷ್ಟ ಇರ್ಲಿ ಎಂತದ್ದೇ ಬಿಸ್ನೆಸ್ ಇರ್ಲಿ ಬಾಕ್ಲಾಕೊಂಡು ನಮಾಜ್ಗೆ ಹೋಗ್ತೀವಿ, ನಾವು ಮಾತ್ರ ಧರ್ಮ ಪಾಲನೆ ಮಾಡ್ತೀವಿ. ನೀನ್ ಇದೆಲ್ಲ ಬೇಡಪ್ಪ ಪುನೀತ್, ನೀನ್ ಆರಾಮಾಗಿ ಪಿಜ್ಜಾ ತಿನ್ಕೊಂಡ್ ಬರ್ಗರ್ ತಿನ್ಕೊಂಡ್ ಫಿಲಮ್ಗೆ ಹೋಗ್ಕೊಂಡು ಅಲ್ಲ
ಅಬ್ಬಬ್ಬಬ್ಬ, ನಮ್ಮಕ್ಕಿಂತ ಜಾಸ್ತಿ ಎಕ್ಸ್ಪೀರಿಯನ್ಸ್ ನಿನ್ಗಿದೆ ಅಲ್ಲ.
ಅಲ್ಲ ಹಿಂಗಿರು ಅಂತ ಹೇಳ್ತೀಯಲ್ಲ.
ಆ ಅಲ್ಲ, ನಮ್ಮಕ್ಕಿಂತ ಜಾಸ್ತಿ ನಮ್ ಧರ್ಮನಿಂದ ನಿಂಗ್ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಇದೆ ಪುನೀತ್ ನಿನ್ಗ.
ಅಲ್ಲ ಕಣೋ, ಅದ್ನೇ
ಅದ್ ಯಾಕಂದ್ರೆ ಹೇಳಿ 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 ನಿನ್ಕ ಚೆನ್ನಾಗಿ ರೂಢಿ ಆಗ್ಬಿಟ್ಟಿದೆ.
ಹೇಳಿದಲ್ಲ ನೀನು. ಎಲ್ಲ ಹಿಂದೂಗಳಿಗೆ ಹೇಳೋದಿದೆ, ನೀವು ಆರಾಮಾಗಿರ್ರಿ, ನೀವು ಆರಾಮಾಗಿರಮ್ಮ, ನೀವ್ ಯಾಕೆ ಇದೆಲ್ಲ ಮಾಡ್ತೀರಿ, ಆರಾಮಾಗಿರಮ್ಮ ನೀವು. ಆ ತಪ್ಪನ್ ತಪ್ಪು ಅಂತ ಹೇಳಿ ಪುನೀತ್ ಯಾಕೊಬ್ಬ ಮಾತಾಡ್ಬೇಕಿತ್ತು ಅದಕ್ಕೆ?
ಅಲ್ಲ ಪುನೀತ್, ಒಂದ್ ನಿಮಿಷ ಹೇಳ್ತೀನಿ ಕೇಳಿಸ್ಕೊ. ಇವಾಗ ನಾನು ಹೇಳ್ತೀನಿ. ಆ
ಜಮೀರ್ಗೆ ಉಗಿಯಕ್ ನಿಮ್ಗಳಿಗೆ ಯಾರಿಗೂ ತಾಕತ್ತಿರ್ಲಿಲ್ವಾ? ಏ ಯಾಕೋ ಹಂಗ್ ಮಾತಾಡ್ತೀಯಾ, ನಿಂದ್ ಎಲೆಕ್ಷನ್, ಏಯ್ ನೀವ್ ಯಾವನಾರು ಒಬ್ಬ ಬೈದಿದ್ದಾನೇನಾ ಅಪ್ಸರ್?
ಅಲ್ಲ, ಅವ್ನ್ ಕುಳ್ಳ ಅಂತ ಹೇಳ್ಬೋದಾ?
ನಿಮ್ಮಲ್ಲಿ ಯಾವನಾರು ಒಬ್ಬ ಬೈದಿದ್ರೆ ಒಪ್ಕೊಳ್ತೀನಿ ಕಣ.
ಅವ್ನ್ ಕುಳ್ಳ ಅಂತ ಹೇಳ್ಬೋದಾ?
ಯಾವನಾರು ಒಬ್ಬ ಮಾತಾಡಿದ್ರೆ ಪುನೀತ್ ಕೆರೆಹಳ್ಳಿ ಮಾತಾಡ್ಬೇಕಾಗಿರ್ಲಿಲ್ಲ.
ಕುಮಾರಸ್ವಾಮಿ ಕುಳ್ಳ ಅವನು ಅಂತ ಹೇಳ್ಬೋದಾ?
ಕೇಳಗುರು, ಕೇಳ್ಗುರು, ಕೇಳ್ಗುರು, ಯಾವಾಗ್ಲಾರು ಜಮೀರ್ ಹಂಗ ಅಂದ ತಕ್ಷಣ ನೀವ್ ಯಾರು ಎಂಟ್ರಿ ಆಗಿ, ಏಯ್ ನಿನ್ ರಾಜಕೀಯ ಎಷ್ಟಿದೆ ಅಷ್ಟು ಮಾತ್ರ ಮಾತಾಡು, ಒಂದು ಜನಾಂಗ ಮತ್ತು ಆ ಬಣ್ಣದ ಬಗ್ಗೆ ಮಾತಾಡ್ಬೇಡ. ಆ ರೀತಿ ಬಣ್ಣದ ಬಗ್ಗೆ ಹೀಯಾಳಿಸಿ ಮಾತಾಡಿದ್ದು ಇಡೀ ಇತಿಹಾಸದಲ್ಲಿ ರಕ್ತಪಾತಗಳೇ ಆಗೋಗಿದಾವು.
ಇವಾಗ ನಾನು ನಿನ್ ಪರ ನಿಲ್ಕೊಂತೀನಿ, ಒಂದ್ ನಿಮಿಷ ಕೇಳಿಸ್ಕೊ ಹೇಳ್ತೀನಿ.
ನನ್ ಪರ ನಿಂತ್ಕೊಳ್ಳೋದ್ ಬೇಡ ಗುರು, ನನ್ ಪರ ಏನಕ್ಕೆ ನಿಂತ್ಕಂತೀಯ ನೀನ್? ಜಮೀರ್ ವಿರುದ್ಧ ನಿಂತ್ಕೊ ಅಂತ ಹೇಳ್ತಾ ಇದೀನಿ. ನನ್ ಪರ ಯಾಕೆ ನಿಂತ್ಕಂತೀಯ ನೀನು?
ಇಲ್ಲ ಇಲ್ಲ, ಒಂದ್ ನಿಮಿಷ ಹೇಳ್ತೀನಿ ಕೇಳಿಸ್ಕೊ. ಫಸ್ಟ್
ನೀವೇ ಯಾರಾದ್ರೂ ಒಬ್ಬ ಮುಸ್ಲಿಂ ಮುಖಂಡ ನಿಂತ್ಕೊಂಡು ಜಮೀರ್ ಮಾಡಿದ್ ತಪ್ಪು ಅಂತ ವಿರೋಧ ಮಾಡಿ ಒಂದು ಸ್ಟ್ರಾಂಗ್ ಆಗಿ ಒಂದು ಇದನ್ ಮಾಡಿದಿದ್ರೆ, ವಿರೋಧ ವ್ಯಕ್ತಪಡಿಸಿ ಒಂದು ಹೇಳಿಕೆ ಕೊಟ್ಟಿದ್ದಿದ್ರೆ ಪುನೀತ್ ಕೆರೆಹಳ್ಳಿ ಯಾಕೆ ಗುರು ಮಾತಾಡ್ಬೇಕು? ಪುನೀತ್ ಕೆರೆಹಳ್ಳಿ ಯಾಕೆ ಬರ್ಬೇಕು? ಹಲಾಲ್ ವಿರುದ್ಧ ಅಪ್ಸರ್ ಹೋರಾಟ ಮಾಡಿದ್ರೆ ಪುನೀತ್ ಕೆರೆಹಳ್ಳಿ ಯಾಕೆ ಬರ್ಬೇಕು? ಏ ಗುರು, ಹಲಾಲ್ ಅನ್ನೋದು ನನ್ನ ಧಾರ್ಮಿಕ ನಂಬಿಕೆ, ನನ್ನ ಧಾರ್ಮಿಕ ನಂಬಿಕೆನ ಬಿಸ್ನೆಸ್ ಯಾಕೆ ಮಾಡ್ಕೊಂಡಿದ್ರ? ತಿನ್ನೋ ಚಾಕ್ಲೇಟ್ ಮೇಲೆ, ಬಿಸ್ಕೆಟ್ ಪ್ಯಾಕೆಟ್ ಮೇಲೆ, ಗೋಧಿ ಹಿಟ್ ಮೇಲೆ ಯಾಕೆ ಹಲಾಲ್ ಮಾರ್ಕ್ ಹಾಕಿ ದುಡ್ಡು ತಗೊಂತೀರಾ ಅಂತ ಕೇಳಿದಿದ್ರೆ ಅಪ್ಸರು ಪುನೀತ್ ಕೆರೆಹಳ್ಳಿ ಯಾಕೆ ಹೋರಾಟ ಮಾಡ್ಬೇಕಿತ್ತು?
ಒಂದ್ 2 ನಿಮಿಷ ಹೇಳ್ತೀನಿ ಕೇಳಿಸ್ಕೊ.
ಏನ್ ಹೇಳ್ತೀಯ ಗುರು ನೀನ್? ಅದನ್ನೇ ಹೇಳ್ತೀಯ ಪುನೀತ್, ನಿಂಗೆ ಇವೆಲ್ಲ ಯಾಕ್ ಬೇಕು? ಆರಾಮಾಗಿರು.
ಇದೆ, ನಿನ್ ಚೆನ್ನಾಗ್ ಟ್ಯಾಲೆಂಟ್ ಇದೆ. ನಾವ್ ಏನ್ ಮಾಡ್ಬೇಕು, ನಮಾಜ್ ಮಾಡ್ಬೇಕು, ಶುಕ್ರವಾರ ಏನ್ ಮಾಡ್ಬೇಕು, ಮಕ್ಕಳು
ಅದೆಲ್ಲ ನಾನಲ್ಲಮ್ಮ, ನೀವು ಮಾಡ್ತಿರ್ತೀರಿ. ನನಗ್ ಮಾತ್ರ ಆರಾಮಾಗಿರು ಅಂತ ಯಾಕೆ ಹೇಳ್ತೀಯ ಅಂತ. ಒಂದ್ ಕೆಲ್ಸ ಮಾಡು, ನೀನು ನಾಳೆಯಿಂದ ನಮಾಜ್ ಮಾಡ್ಬೇಡ, ಮಸೀದಿಗೆ ಹೋಗ್ಬೇಡ, ಆರಾಮಾಗಿ ಫಿಲಮ್ಗೆ ಹೋಗ್ಕೊಂಡ್ ಥಿಯೇಟ್ರಿಗೆ ಹೋಗ್ಕೊಂಡ್ ಆರಾಮಾಗಿ ತಿಂಡಿ ತಿನ್ಕೊಂಡ್ ಮಕ್ಳನ್ನ ಒಳ್ಳೆ ಯಾವ್ದಾದ್ರು ಗೌರ್ಮೆಂಟ್ ಸ್ಕೂಲಿಗೋ ಮತ್ತೆ ಇನ್ನ ಪ್ರೈವೇಟ್ ಸ್ಕೂಲಿಗೋ ಸೇರ್ಸ್ಕೊಂಡ್ ಮದ್ರಸಾ ಗಿದ್ರಸ ಸೇರ್ಸ್ಬೇಡ. ಯಾಕೆ ಅವೆಲ್ಲ ಆರಾಮಾಗಿ ಅವೆಲ್ಲ ವಿಷ ಬೀಜ ಯಾಕೆ, ಅವೆಲ್ಲ ವಿಷ ಬೀಜ ಯಾಕೆ ಬಿತ್ತುತ್ತೀರಾ? ಆರಾಮಾಗಿರ್ರಿ, ಆರಾಮಾಗಿರ್ತೀಯ ನಾಳೆಯಿಂದ ನೀನು? ನೀನ್ ಹಿಂಗೆ ಇರ್ತೀಯ ಆರಾಮಾಗಿ ನಾಳೆಯಿಂದ? ಬಾ, ನೀನು ನಮಾಜ್ಗೋ, ನೀನು ಮಸೀದಿಗೆ ಹೋಗ್ಬೇಡ, ನಿನ್ ಇಡೀ ಇದನ್ ಕಾಂದಾನ್ ಕರ್ಕೊಂಡ್ ಬಾ, ನಾನ್ ಆರಾಮಾಗಿ ಎಲ್ಲಾರು ಹೋಗೋಣ, ಟ್ರಿಪ್ ಹೋಗೋಣ, ಆರಾಮಾಗಿ ಓಡಾಡ್ಕೊಂಡಿರೋಣ. ಬರ್ತೀರಾ? ಇಲ್ಲ. ನೀವು ಮಾತ್ರ ನಿಮ್ ಧರ್ಮ ಪಾಲನೆ ಮಾಡ್ಬೇಕು, ನಾವು ಮಾತ್ರ ಇವೆಲ್ಲ ಯಾಕ್ ಬೇಕು? ನಮ್ ಪಾಡಿಗೆ ನಾವ್ ಇರ್ಬೇಕಲ್ಲ.
ಮಸೀದಿಗೆ ಹೋಗಂತ ನಾನು ಹೇಳ್ದ ನಿಂಕ?
ನೀನ್ ಮಸೀದಿಗೆ ಹೋಗು ಅಂತ ಹೇಳಿಲ್ಲಮ್ಮ, ನೀನ್ ಮಸೀದಿಗೆ ಹೋಗು ಅಂತ ಹೇಳಿಲ್ಲ. ನೀವ್ ಯಾರ್ ಏನೇ ಅಂದ್ರು ನೀವು ಕೊನೆಗ್ ಬಂದ್ ನಿಂತ್ಕೊಂಡು ನೀವು ಇಡೀ ಗೌಡ್ರ ಕುಟುಂಬ ನಾವ್ ಕೊಂಡ್ಕಂತೀವಿ, ಮುಸಲ್ಮಾನರು ಏಕೇಕ್ ಪೈಸಾ ಡಾಲ್ಕೆ ನಿಮ್ಮನ್ ಕೊಂಡ್ಕಂತೀವಿ ಅಂತ ಅಂದ್ರು ನಾವ್ ಸುಮ್ನೆ ಇರ್ಬೇಕು.
ಗೌಡ್ರ ನೀವು? ನೀವು ಗೌಡ್ರ?
ನೀನು ಸುನ್ನಿನಾ ಶಿಯಾನಾ?
ಯಾರು? ನಾನ್
ನೀನು ಮುಸ್ಲಿಂ ಅಂತ ಯಾಕೆ ಹೇಳ್ತೀಯ ಮತ್ತೆ? ನೀನ್ ಯಾವಾಗ್ಲೂ ಸುನ್ನಿ ಅಂತ ಹೇಳ್ಕೊಂಡು ಓಡಾಡು.
ನಿನ್ ಗೊತ್ತಿಲ್ಲ ಬಿಡು ನನ್ ಬಗ್ಗೆ, ನಮ್ ಬಗ್ಗೆ.
ನೀನ್ ಯಾಕೆ ಗುರು ಮುಸ್ಲಿಂ ಅಂತ ಹೇಳ್ಕೊಂಡು ಓಡಾಡ್ತೀಯಾ?
ಸುನ್ನಿ ಮುಸ್ಲಿಮ್ಸ್ ಅಂತ
ಮುಸ್ಲಿಂ ತೆಗೆದು ಬಿಡು, ಸುನ್ನಿ ಅಂತ ಹೇಳ್ಕೊಂಡು ಓಡಾಡು.
ಈಗ ಕೇಳ್ಸ್ಕೊ ಹೇಳ್ತೀನಿ.
ನೀನ್ ಮುಸ್ಲಿಂ ಅಲ್ಲ ತಾನೆ? ನೀನ್ ಮುಸ್ಲಿಮ ಸುನ್ನಿನಾ?
ನಾವು ನಿನ್ ಫೇರೋ ಬರ್ತೀರಿ.
ನಾನ್ ಕೇಳ್ತಾ ಇರೋದು ನೀನು ಸುನ್ನಿನ ಮುಸ್ಲಿಮ?
ಕೇಳಿಸ್ಕೊ ಹೇಳ್ತೀನಿ, ಯತ್ನಾಳ್ ಅಷ್ಟ್ ಹೇಳ್ತಾನಲ್ಲ, ನೀನ್ ಯಾವಾಗ ಅವ್ರ ವಿರುದ್ಧ ಯತ್ನಾಳ್ ವಿರುದ್ಧ ಹೇಳಿದ್ಯಾ?
ನೀವು ಫಸ್ಟ್ ಶುರು ಮಾಡೋದಕ್ಕೆ ಅವ್ರು ಉತ್ತರ ಕೊಡ್ತಾರ ಗುರು, ಅವ್ರು ಫಸ್ಟ್ ಶುರು ಮಾಡ್ಕೊಂಡಿಲ್ಲ. ಯತ್ನಾಳಲ್ಲ ಫಸ್ಟ್ ಹುಟ್ಟಿದ್ದು, ಔರಂಗಜೇಬು. ಯತ್ನಾಳಲ್ಲ ಫಸ್ಟ್ ಹುಟ್ಟಿದ್ದು, ರಜಾಕ್ರು. ಯತ್ನಾಳಲ್ಲ ಫಸ್ಟ್ ಹುಟ್ಟಿದ್ದು, ಟಿಪ್ಪು. ಯತ್ನಾಳಲ್ಲ ಫಸ್ಟ್ ಹುಟ್ಟಿದ್ದು ನಿಮ್ಮ ಮತಾಂಧರು. ಅವ್ರನ್ನ ಫಸ್ಟ್ ನೀವು ವಿರೋಧಿಸಿ. ನೀವು ಟಿಪ್ಪು ಜಯಂತಿ ಮಾಡ್ಬೇಕಾ? ನಾವಲ್ಲಿ ಹಬ್ಬಕ್ಕನ್ ಜಯಂತಿ ಮಾಡ್ಬೇಕಾದ್ರೆ ನೀವು ಇಲ್ಲಿ ಟಿಪ್ಪು ಜಯಂತಿ ಮಾಡ್ಬೇಕಾ? ನಾವಲ್ಲಿ ಒನಕೆ ಒಬ್ಬನ್ ಜಯಂತಿ ಮಾಡ್ಬೇಕಾದ್ರೆ ನೀವು ಇಲ್ಲಿ ಹೈದರಾಲಿ ಜಯಂತಿ ಮಾಡ್ಬೇಕಾ?
ನಮ್ ಕ್ಯಾಶ್ ಅಲ್ಲಿ ಇರೋದು ನಾವ್ ಏನಿದೆ
ಏನಕ್ ಮಾಡ್ತೀರಿ? ಒನಕೆ ಒಬ್ಬವ ಯಾರಿಗೆ ಹೊಡೆದಿ, ಯಾರ ವಿರುದ್ಧ ಹೋರಾಟ ಮಾಡಿದ್ದು?
ನಿನ್ಗೆ ಏನ್ ಬೇಕಾದ್ ನೀನ್ ಮಾಡ್ಕೋ.
ನಾನು ಅದನ್ನೇ ಹೇಳಿದ್, ನಾನು ಏನ್ ಬೇಕಾದ್ ಮಾಡ್ಕೊಂಡಿದ್ದೀನಿ, ನೀನ್ ಯಾಕೆ ನನಗ್ ಫೋನ್ ಮಾಡಿದ್ಯಾ?
ಹಂಗೆ ಏನೋ ಮಾತಾಡೋಣ ನಿನ್ಗೆ ಅಂದ್ಬಿಟ್ಟು ಜಾಸ್ತಿ ದಿನ ಆಯ್ತು ಮಾತಾಡಿದೆ ಅಂತ.
ಏನ್ ಮಾತಾಡ್ತೀಯ ಅಲ್ಲಿ? ಎಂತದು ಇಲ್ಲ ಅಲ್ಲಿ, ಬರೀ ಇವೇ ನಿಮ್ಮವು, ಬರೀ ಡೈವರ್ಟ್ ಮಾಡೋದು. ಇನ್ನು ಒಬ್ಬ ಕೊಲೆ ಬೆದರಿಕೆ ಹಾಕೋದು, ಇನ್ನೊಬ್ಬ ಫೋನ್ ಮಾಡಿ ಇವೆಲ್ಲ ಯಾಕ್ ಬೇಕು ಅನ್ನೋದು, ಇನ್ನೊಬ್ಬ ಫೋನ್ ಮಾಡಿ ಇನ್ನೊಂದ್ ಹೇಳೋದು.
ಅಯ್ಯೋ, ಯಾರ್ ಹಾಕಿದ್ ಕೊಲೆ ಬದರ್ಗೆ? ಯಾರ್ ನಿನ್ ಕೊಲೆ ಬದರ್ಗೆ ಹಾಕಿದ್ದು?
ಒಟ್ನಲ್ಲಿ ಏನು ಅಂತ ಅಂದ್ರೆ ನಿಮಗೆ ಎಲ್ಲ ಯಾವ್ದಾದ್ರೂ ಒಂದು ರೀತಿ ಮಣಿಸ್ಬೇಕು. ಇಲ್ಲ ಬೈಕ್ ಮಡಿತನ, ಬೈಕ್ ಮಣಿಲಿಲ್ಲ ಅಂದ್ರೆ ಈ ತರ ಸ್ನೇಹ.
ಅಲ್ಲ, ನಿನ್ಗೆ ಯಾರ್ ಕೊಲೆ ಬೆದರಿಕೆ ಯಾರು ಹಾಕಿದ್ ಪುನೀತ್?
ನಾನು ನಿನ್ನ ಫ್ರೆಂಡ್ ಪುನೀತ್.
ನಿನ್ಗೆ ಯಾರನ್ನ ಫೋನ್ ಮಾಡ್ಬಿಟ್ರೆ ನೀನ್ ಫುಲ್ ಗ್ರೇಡ್ ಆಗಿ ಆಗ್ಬಿಡ್ತೀಯ. ಅಯ್ಯೋ, ಯಾವ ಮುಸ್ಲಿಂ ಫೋನ್ ಮಾಡ್ಬಿಟ್ನಪ್ಪ ನನ್ಗೆ, ಕೊಲೆ ಬದರಿಕೆ ಹಾಕ್ಬಿಟ್ನಪ್ಪ ಹಂಗ ಹೇಳ್ಬಿಡ್ತೀಯ ನೀನು.
ಏ ಗುರು ಗುರು, ಇವಾಗ ಬಾ, ಇವಾಗ ಬಾ ತೋರಿಸ್ತೀನಿ. ನಿನ್ನೆಯಿಂದ 100-150 ಫೋನ್ ಬಂದಿರೋದು.
ಹೌದಾ?
ಆದ್ರೆ ಇಂಥ 100 ಫೋನ್ ಅಲ್ಲ, ಇಂಥ 1000 ಫೋನ್ ಬಂದ್ರುನು ದುಬೈಯಿಂದ ಕುವೈತಿಂದ ಎಲ್ಲಿ ಕುತ್ಕೊಂಡು ಫೋನ್ ಹಾಕಿ ಬೆದರಿಕೆ ಹಾಕಿದ್ರು ನಮ್ಮ ಹೋರಾಟ ನಿಂತಿಲ್ಲ.
ಇವಾಗ ನೀನ್ ಹೇಳ್ಬೇಕು, ಬೆಂಗಳೂರಲ್ಲಿ ಫೋನ್ ಮಾಡಿದ್ರೆ
ಸತತ 8 ವರ್ಷದಿಂದ ಮಾಡ್ಕೊಂಡೇ ಬಂದಿದೀವಿ ಗುರು.
ನಿನ್ ಮನ್ಸಾಗಿರೋದು ನಮ್ ಮನ್ಸಾಗಿಲ್ಲ ಇಲ್ಲ.
ಆಯ್ತು, ನಾನು ಒಪ್ಬಿಡ್ತೀನಪ್ಪ, ನಾನು ಹೋರಾಟ ಎಲ್ಲ ನಿಲ್ಸ್ಬಿಡ್ತೀನಿ. ನೀನು ಇನ್ಮೇಲಿಂದ ಇಡೀ ನಿಮ್ ಮುಸ್ಲಿಂ ಸಮುದಾಯಕ್ಕೆ ನೋಡಪ್ಪ, ಭಾರತದಲ್ಲಿ ಗೋವನ್ನ ಪೂಜೆ ಮಾಡ್ತಾರೆ, ಅದೊಂದೊಂದು ತಿನ್ನೋದ್ ಬಿಟ್ಬಿಡಿ, ಅವ್ರ ಅದೊಂದೊಂದು ಕಡಿಯೋದನ್ ಬಿಟ್ಬಿಡಿ ಭಾರತದಲ್ಲಿ, ನೀವು ಹೊರಗಡೆ ಏನಾರು ಮಾಡ್ಕೊಳ್ಳಿ ಅಂತ ಹೇಳು ನೀನು ಎಲ್ರಿಗೂ.
ನೀನ್ ಹಿಂದಿದ್ದು ಬಿಟ್ಬಿಡ್ತೀಯಾ?
ಹಾ,
ಏನ್ ಹೇಳಿದ್ ನೀನು?
ನಾನ್ ಕೇಳಿದ್ದು ನಮ್ಮ ಮುಂದೆ, ನಮ್ ಕಣ್ ಮುಂದೆ, ನಮ್ ಮುಂದೆನೆ ಗೋವನ್ ಕಡ್ದು ತಿನ್ನೋದನ್ ಬಿಟ್ಬಿಡಿ, ಯಾಕೆಂದ್ರೆ ನಾವ್ ಅದನ್ನ ಪೂಜೆ ಮಾಡ್ತೀವಿ. ಇದೊಂದನ್ನು ಮಾಡಕ್ಕಾಗಲ್ವಾ ನೀವು?
ನಾನು ಒಬ್ಬನ ಹೇಳಿದ್ರೆ ಆಗ್ಬಿಡ್ತದಾ?
ಏನ್ ಮಾಡ್ತೀರಾ? ನೀವು ಬಂದಾಗ ಮಸೀದಿ ಕಟ್ಕೊಳಕ್ ಜಾಗ ಕೊಟ್ವಿ, ನೀವು ಬಂದಾಗ ಎಲ್ಲಾ ಬಿಟ್ಕೊಟ್ವಿ, ಇವತ್ ನೀವು ನಮ್ದೇ ಜಮೀನು ಅಂತೀರಾ.
ಯಾರ್ದು ನಿನ್ ಜಾಗನಾ?
ನೀವು ಬಂದ್ರ ಇಲ್ಲಿ ಹುಟ್ಟು ಬೆಳೆದ್ರ? ನೀವು ಬಂದಿದ್ದೆ 1400 ವರ್ಷಗಳ ಹಿಂದೆ ನೀವು ಬಂದಿದ್ದೆ ಇಲ್ಲಿಗೆ.
ಅಯ್ಯೋ, ನಿನ್ ತಲೆ ಇಲ್ಲ ಮಡ್ಗಪ್ಪ. ಬೆಳಿಗ್ಗೆ ಚೆನ್ನಾಗ್ ಮೂಡೈತೆ ಮಡ್ಗೋ, ಬೇಕಂದ್ರೆ ಮಧ್ಯಾಹ್ನ ಮಾತಾಡ.
ಇನ್ನೇನ್ ನೀನ್ ಇಲ್ಲೇ ಹುಟ್ಟು ಇಲ್ಲೇ ಬೆಳೆದು ಬಿಟ್ರಿ ನಿಮ್ ಕಾಂದಾನೆಲ್ಲ ಇಲ್ಲೇ ಹುಟ್ಟ ಇಲ್ಲೇ ಬೆಳೆದು ಬಿಡ್ತು ನೋಡು.
ನಿನ್ಗ ಇದೆಲ್ಲ ಹೇಳ್ಬಿಟ್ಟು ನಮ್ಗೆ ರೇಗ್ಸೋದ್ ನೀನು.
ಬಂದಿದ್ದೆ ಅರೇಬಿಕ್ಕಿಂದ. ಏ ಗುರು, ಗುರು ಕೇಳ್ಕೊ ಇಲ್ಲಿ, ಗುರು ನೀನ್ ಕೇಳ್ಕೊ.
ನಾವೇನನ್ನ ಹೇಳಿದ್ರೆ
ಏ ಅಬ್ಸರ್, ನಿನಗ್ ಆಯ್ತು ಅಂತ ಕೇಳ್ತೀನಿ, ನೀನ್ ನಿಂತ್ಕೊಂಡು ಹುಚ್ಚ ಹೋಯ್ತೀಯಾ ಕುತ್ಕೊಂಡು ಹುಚ್ಚ ಹೋಯ್ತೀಯಾ?
ನೀನ್ ನಿಲ್ಕೊಂಡ್ ಹೋಯ್ತೀಯ, ನಾ ಕುತ್ಕೊಂಡ್ ಹೋಯ್ತೀರಿ.
ಅದೇ ಯಾಕೆ ಹೋಯ್ತೀಯ ಹೇಳು ಕುತ್ಕೊಂಡು? ನಾನ್ ಕೇಳಿದ್ ಕೇಳು, ನೀನು ಹುಚ್ಚ ಒಯ್ಬೇಕಾದ್ರೂ ಧರ್ಮ ಪಾಲಿಸ್ತೀಯೋ ಪಾಲಿಸೋದಿಲ್ವೋ?
ಧರ್ಮ ಪಾಲಿಸ್ತೀವಿ. ಇವಾಗ ನೀನ್ ಕೇಳು, ನೀನ್ ದೇವಸ್ಥಾನ ಬೇರೆ ಕೆಲ್ಸ ಇಲ್ಲ, ಇದೇ ಕೆಲ್ಸ.
ಆದ್ರೆ ನಾನ್ ಧರ್ಮ ಪಾಲಿಸ್ಬಾರ್ದು. ನನಗಲ್ಲ ನಿನಗಿಲ್ಲ.
ನಾನ್ ಬೆಳಿಗ್ಗೆ ಇವಾಗ ಮನೆ ಆಗಿದ್ದೀನಿ, ಆಮೇಲೆ ಫೋನ್ ಮಾಡ್ತೀನಿ ನಿನ್ಗೆ, ನೀನ್ ಮಡ್ಗು ಹೇಳ್ತೀನಿ.
ನೀನೇನಕ್ಕೆ ಫೋನ್ ಮಾಡಕ್ ಹೋಗಿದ್ದೆ ನನಗೆ ಬೆಳ್
ಆಮೇಲೆ ಫೋನ್ ಮಾಡ್ತೀನಿ ನಿನ್ಗೆ, ಮಡ್ಗು ಪುನೀತ್.
ಬೆಳಗ್ಗೆ ನೀನ್ ಯಾಕೆ ಫೋನ್ ಮಾಡಕ್ ಹೋಗಿದ್ದೆ ನಂಗೆ?
ಮನೆ ಆಗಿದ್ದೀನಿ, ಆಮೇಲೆ ಫೋನ್ ಮಾಡ್ತೀನಿ, ಮಡ್ಗಿದ್ದೀನಿ.